Filmibeat Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಇಲ್ಲೊಬ್ಬ ಹುಡುಗಿಯ ಕತೆ ಕೇಳಿದ್ರೆ ನಿಜಕ್ಕೂ ನಿಮ್ಮ ಕರುಳು ಚುರುಕನ್ನತ್ತೆ. ಎಂಥವ್ರಿಗಾದ್ರೂ ಈ ಹುಡುಗಿ ಹೇಳ್ತಾ ಇರೋದು ಕೇಳಿಸ್ಕೊಂಡ್ರೆ ಸೀರಿಯಸ್ಲಿ ತುಂಬಾನೇ ಬೇಜಾರಾಗತ್ತೆ. ಈ ಹುಡುಗಿ ಹೆಸರು Chaitra ಅಂತ, 23 ವರ್ಷ ಇವ್ರಿಗೆ. ಹಾಗೆ ಇವರು ಗರ್ಭಿಣಿಯಾಗಿದ್ದಾಗ ಏನೋ ಒಂದು ದೊಡ್ಡ ತೊಂದರೆಯಾಗಿ ಇದೀಗ ಅಪೋಲೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇನ್ನು ಇವರ ಸರ್ಜರಿಗೆ 30 ಲಕ್ಷ ಹಣ ಖರ್ಚಾಗತ್ತಂತೆ. ಹಾಗಾಗಿ ಇವರು ಬಡ ಕುಟುಂಬದಿಂದ ಬಂದದ್ದು ಇದೀಗ Sudeep ಅವರ ಮೊರೆ ಹೋಗಿದ್ದಾರೆ. ಹಾಗೆ Sudeep ಅಣ್ಣ ನಂಗೆ ದಯವಿಟ್ಟು ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ನಿಜಕ್ಕೂ ಇವರ ಪರಿಸ್ಥಿತಿ ನೋಡ್ತಾ ಇದ್ರೆ ಯಾವ ಶತ್ರುಗೂ ಇಂಥ ಪರಿಸ್ಥಿತಿ ಬರೋದ್ ಬೇಡಪ್ಪ ಅಂತ ಅನ್ನಿಸ್ಬಿಡತ್ತೆ. ಈ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗತ್ತೆ ಈ ಹುಡುಗಿ ಎಂತ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ. ಹಾಗೆ Sudeep ಅವ್ರನ್ನ ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಅಂತ ನೀವೇ ಈ ವಿಡಿಯೋ ನೋಡ್ಬೋದು. ಹಾಗೆ Sudeep ಅವರು ಈ ವಿಡಿಯೋ ನೋಡಿದ ತಕ್ಷಣ ಖಂಡಿತ ಹಾಸ್ಪಿಟ್ಲಿಗಂತೂ ಹೋಗೋದು ಗ್ಯಾರಂಟಿ. ಮೋಸ್ಟ್ಲಿ Sudeep ಅವರು ಬ್ಯುಸಿ ಇದ್ದಾರೋ ಏನೋ ಗೊತ್ತಿಲ್ಲ, ಅದಕ್ಕಾಗಿ ಹೋಗಕ್ ಆಗ್ತಾ ಇಲ್ವೋ ಏನೋ. ಎನಿವೇಸ್, ಈ ವಿಡಿಯೋ ನೋಡಿದ ತಕ್ಷಣ Sudeep ಅವರು ಖಂಡಿತ ಆ ಹುಡುಗಿಯನ್ನ ಮೀಟ್ ಮಾಡಕ್ಕೆ ಹೋಗೇ ಹೋಗ್ತಾರೆ. ಸೊ ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಇದ್ರ ಬಗ್ಗೆ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸ್ಬೋದು. ಅಂಡ್ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್.
Sudeep ಅಣ್ಣವ್ರನ್ನ ಎಲ್ಲ ಚಲನಚಿತ್ರ ಫಿಲಮ್ಸ್ ಎಲ್ಲದನ್ನು ನಾನು ನೋಡಿದ್ದೀನಿ. ದಯಮಾಡಿ ಅಣ್ಣ, ನನಗೆ ಸಹಾಯ ಮಾಡಿ ಅಣ್ಣ, ನಿಮ್ಮ ತಂಗಿ ಅಂತ ಅಂದ್ಕೊಂಡು ಅಣ್ಣ. ತುಂಬ ಕಷ್ಟದಲ್ಲಿದ್ದೀನಿ ಅಣ್ಣ ನಾನು. ಅಣ್ಣ, ನನಗಿನ್ನು ಕೇವಲ 23 ವರ್ಷ ಅಣ್ಣ. ನನಗೂ ಆಸೆ ಆಕಾಂಕ್ಷೆ ಇದೆ ಅಣ್ಣ. ಅಣ್ಣ, ಅನ್ನ ಅಂತ ಊಟ ಮಾಡಿ ನಾನು ಸುಮಾರು 1.25 ವರ್ಷ ಆಯಿತು ಅಣ್ಣ. ಅಣ್ಣ ಪ್ಲೀಸ್ ನನಗೂ ಊಟ ಮಾಡೋಂಗೆ ಮಾಡಿಕೊಡಿ ಅಣ್ಣ, ಪ್ಲೀಸ್ ಅಣ್ಣ. ನಾನು ಅಪೋಲೋದಲ್ಲಿದ್ದೀನಿ, ಅಟ್ಲೀಸ್ಟ್ ಬಂದು ಹೇಗಿದೆಯಾ ಅಂತನಾದ್ರು ಬಂದು ಮಾತಾಡ್ಸ್ಕೊಂಡು ಹೋಗಿ ಅಣ್ಣ. ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಣ್ಣ, ಪ್ಲೀಸ್ ಅಣ್ಣ. ಅಣ್ಣ ಬನ್ನಿ ಅಣ್ಣ, ಅಣ್ಣ ಪ್ಲೀಸ್ ಬನ್ನಿ ಅಣ್ಣ, ಅಣ್ಣ ಬನ್ನಿ ಅಣ್ಣ. ನೋಡಿ ಅಣ್ಣ, ನನ್ನ ಇರೋ ಪರಿಸ್ಥಿತಿನ ಅಣ್ಣ, ಏನೂ ಇಲ್ಲ ಅಣ್ಣ. ನನ್ನ ಕೈಯಲ್ಲಿ ಶಕ್ತಿ ಏನೇ ನನ್ನ ಕೈಯಲ್ಲಿ ಇಲ್ಲ ಅಣ್ಣ. ಅಣ್ಣ, ನಿನ್ನನ್ನೇ ನಂಬಿದ್ದೀನಿ ಅಣ್ಣ, ನೀನು ಹೆಲ್ಪ್ ಮಾಡ್ತೀಯ ಅಲ್ವಾ ಅಣ್ಣ ತಂಗಿಗೆ? ಅಣ್ಣ ಬರ್ತೀಯ ಅಣ್ಣ ತಂಗಿ ನೋಡೋಕ್ಕೆ ನೀನು ಬರ್ತೀಯ ಅಲ್ವಾ ಅಣ್ಣ? ಅಣ್ಣ ಪ್ಲೀಸ್ ಅಣ್ಣ, ನಿನ್ನೆ.
ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.